ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರದಲ್ಲಿ ನಗರೇಶ್ವರ ದೇವಾಲಯವಿದೆ ಇಲ್ಲಿ ಸುಂದರವಾಗಿ ಕಡೆದಿರುವ ಬೃಹದಾಕಾರದ ಅರವತ್ತು ಕಂಬಗಳು ಇರುವುದರಿಂದ ಈ ದೇವಾಲಯಕ್ಕೆ ಅರವತ್ತು ಕಂಬಗಳ ಗುಡಿ ಎಂದೇ ಕರೆಯುತ್ತಾರೆ ಈ ಅರವತ್ತು ಕಂಬದ ಗುಡಿ ಕಲ್ಯಾಣಿ ಚಾಲುಕ್ಯ ಶೈಲಿಗೆ ಉತ್ತಮ ಮಾದರಿ ತಿರುಗಣೆ ಯಂತ್ರದಿಂದ ರೂಪಿಸಲ್ಪಟ್ಟ ಕಂಬಗಳಷ್ಟೇ ಅಲ್ಲದೆ ವಿವಿಧ ವಿನ್ಯಾಸದಲ್ಲಿ ಕಡೆದಿರುವ ಕಂಬಗಳೂ ಇಲ್ಲಿವೆ ನವರಂಗದಲ್ಲಿನ ಭುವನೇಶ್ವರಿಯಲ್ಲಿ ಸುಂದರವಾದ ಸೂಕ್ಷ್ಮ ಕೆತ್ತನೆಗಳ ಅಲಂಕಾರವಿದೆ ಹಾಗೆ ಇನ್ನಿತರ ಮಂಟಪಗಳ ಛಾವಣಿಯಲ್ಲೂ ಇದೇ ರೀತಿಯ ಅಲಂಕಾರಗಳನ್ನು ಮೂಡಿಸಿದ್ದಾರೆ ನವರಂಗದಲ್ಲಿ ಭವ್ಯವಾದ ನಾಲ್ಕು ಕಂಬಗಳು ಬಳೆಗಳ ಅಲಂಕಾರದಿಂದ ಕೂಡಿದೆ ನವರಂಗದ ಮುಂದಿನ ಸಭಾ ಮಂಟಪದಲ್ಲೇ ಐವತ್ತೆರಡು ಕಂಬಗಳಿವೆ ಈ ಮಂಟಪದಲ್ಲಿ ಕಕ್ಷಾಸನ ಬಿದ್ದು ಹೊರಸುತ್ತಿನ ಕಂಬಗಳು ಅದರ ಮೇಲಿದೆ ಕಕ್ಷಾಸನದ ಹೊರಮೈ ಅಂದರೆ ದೇವಾಲಯದ ಹೊರಬಿತ್ತಿಯಲ್ಲಿ ನಾಗರ ಶೈಲಿ ಶಿಖರಗಳ ಸೂಕ್ಷ್ಮ ರಚನೆಗಳನ್ನು ಕಡೆದಿದ್ದಾರೆ ನವರಂಗದ ಕಕ್ಷಾಸನದ ಹೊರಬಿತ್ತಿಯಲ್ಲಿ ಸೂರ್ಯ ಬ್ರಹ್ಮ ಮನ್ಮಥ ವಿಷ್ಣು ಭೈರವ ಶಿವ ಕಾರ್ತಿಕೇಯ ಗಣಪತಿ ಬೇತಾಳ ಮುಂತಾದ ಚಿಕ್ಕ ಮೂರ್ತಿಗಳಿವೆ ದೇವಾಲಯದ ದ್ವಾರ ಶಾಖೆಗಳಲ್ಲಿ ಕುಸಿರಿ ಕೆತ್ತನೆಗಳಿವೆ